ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತಿನ ಲಾಗ್ ಬಂದುಬಿಟ್ಟು ನಿಮಗೆ ಗೊತ್ತಿರತ್ತೆ, ಯಾಕಂತಂದರೆ ನಾನು ಮೊದಲೇ ಹೇಳಿದ್ದೆ ಊರಿಗೆ ಹೋಗ್ತಾ ಇದ್ದೀನಿ ಅಂತ. ಸೊ ಅಪ್ಪ ಮಾಲೆ ಹಾಕಿರೋದ್ರಿಂದ, ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇರೋದ್ರಿಂದ ಅವರು ಮಾಡೋವಂತಹ ಪೂಜೆಗಳು ಹೇಗಿರತ್ತೆ, ಹೋಗೋ ದಿನ ಅವ್ರು ಏನೆಲ್ಲ ಮಾಡ್ತಾರೆ ಅನ್ನೋದನ್ನು ಇವತ್ತಿನ ಲಾಗಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಅವ್ರು ಕಟ್ಟಿರುವಂಥ ಮಂಟಪ ಕೂಡ ಫಸ್ಟಿಗೆ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಅಲ್ಲಿಂದನೇ ದೇವ್ರ ಹತ್ರ ಬೇಡ್ಕೊಂಬಿಡಿ, ನಿಮ್ಗೆ ಏನೇನು ಈ ವರ್ಷದಲ್ಲಿ ಏನೇನೆಲ್ಲ ಆಗಬೇಕು ಅಂದ್ಕೊಂಡಿದ್ದೀರಾ ಅದನ್ನೆಲ್ಲನೂ ನೀವು ಹೇಳ್ಕೊಬೋದು. ಸೊ ಆ ಕಾರಣಕ್ಕೋಸ್ಕರ ಫಸ್ಟೇನೆ ಮಂಟಪನ ತೋರಿಸಿದ್ದೀನಿ. ಇದು ಬಂದ್ಬಿಟ್ಟು ಮಾಲೆ ಹಾಕಿರೋರು ಮಾಡಿರುವಂತಹ ಮಂಟಪ ದೇವ್ರಿಗೋಸ್ಕರ. ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಅಂದರೆ ನಾಳೆ ಅಪ್ಪ ಅಯ್ಯಪ್ಪ ಸ್ವಾಮಿ ಅಂದರೆ ಶಬರಿಮಲೆಗೆ ಹೋಗ್ತಾರೆ ಅಂತ ಅಂದರೆ ಅದ್ರ ಹಿಂದಿನ ದಿನ ಮಾಡ್ತಾ ಇರುವಂತಹ ಪೂಜೆ ಇದು. ಹಿಂದಿನ ದಿನ ಏನು ಮಾಡ್ತಾರೆ ಅಂತ ಅಂದರೆ ಈ ರೀತಿ ಒಂದು ಕಲ್ಲನ್ನು ತಗೊಳ್ತಾರೆ. ಅಂದರೆ ಯಾವುದೇ ಕಲ್ಲಾಗಿರ್ಬೋದು, ಕಲ್ಲನ್ನ ತಂದು ಅವರು ಸ್ನಾನ ಮಾಡಿ ಆ ಕಲ್ಲಿಗೆ ಆ ಕಲ್ಲನ್ನು ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ನೋಡಿ ಈ ರೀತಿ ಅರ್ಶಿನ ಕುಂಕುಮ ಎಲ್ಲವನ್ನು ಹಚ್ತಾರೆ. ನೀಟಾಗಿ ಅರ್ಶಿನ ಕುಂಕುಮ ಎಲ್ಲವನ್ನು ಹಚ್ಚಿದಾದಮೇಲೆ ಈ ಕಲ್ಲಿಗೆ ಪೂಜೆ ಮಾಡ್ತಾರೆ. ಯಾಕೆ ಈ ಕಲ್ಲಿಗೆ ಪೂಜೆ ಮಾಡ್ತಾರೆ ಅಂತ ಅಂದರೆ, ಇವಾಗ ಅವರು ತುಂಬ ದೂರ ಹೋಗ್ತಾರೆ ಅಲ್ವಾ, ಸೊ ಶಬರಿಮಲೆಗೆ ಹೋಗಬೇಕು ಅಂತ ಅಂದರೆ ತುಂಬಾ ದೂರ ಆಗತ್ತೆ ಆ್ಯಂಡ್ ತುಂಬ ದಿನ ಆಗತ್ತೆ ಹೋಗಿ ಬರೋದು. ನಮ್ಮಪ್ಪ ಅವರು ಆಲ್ಮೋಸ್ಟ್ ಒಂದು ಆರರಿಂದ ಏಳು ದಿನ ಆಗತ್ತೆ. ಯಾಕಂದರೆ ಅವರು ಜ್ಯೋತಿ ದಿನಕ್ಕೋಸ್ಕರ ಹೋಗ್ತಾ ಇರೋದು, ಜ್ಯೋತಿ ನೋಡೋದಕ್ಕೆ ವರ್ಷ ವರ್ಷ ಆ ಟೈಮಲ್ಲೇ ಹೋಗ್ತಾರೆ. ಸೊ ಹಾಗಾಗಿ ಅವ್ರು ಹೋಗಿ ಬರೋದು ಸ್ವಲ್ಪ ಲೇಟ್ ಆಗೋದ್ರಿಂದ ಈ ಕಲ್ಲೇನಿದೆ ಅಲ್ಲ, ಈ ಕಲ್ಲಿಗೆ ಏನೋ ಹೆಸರು ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅದು ಯಾವ ದೇವರು ಹೆಸರು, ನನಗೆ ಅದು ಗೊತ್ತಾಗಲಿಲ್ಲ. ಬಟ್ ಆ ದೇವರು ಏನು ಅಂತಂದರೆ ಈ ಕಲ್ಲಲ್ಲಿ ಆ ದೇವ್ರನ್ನ ಕಾಣ್ತಾರೆ. ಇವರು ಹೋಗೋ ದಾರಿನಲ್ಲಿ ಯಾವುದೇ ರೀತಿ ತೊಂದರೆಗಳಾಗದೇ ಇರಲಿ, ಏನೂ ಅಪಾಯ ಆಗದೇ ಇರಲಿ, ಮತ್ತು ಹುಷಾರಾಗಿ ಹೋಗಿ ಹುಷಾರಾಗಿ ಹುಷಾರಾಗಿ ಹೋಗಿ ಬರಲಿ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಆ ಕಲ್ಲನ್ನು ಒಂದು ದೇವ್ರ ಥರ ಅವರು ಅಂದ್ಕೊಂಡು ಅದಕ್ಕೆ ಪೂಜೆಗಳನ್ನ ಮಾಡಿ, ಅಂದರೆ ಎಲ್ಲರೂ ಅಷ್ಟೇ ಎಷ್ಟು ಜನ ಮಾಲೆ ಹಾಕಿರ್ತಾರೆ ಅವ್ರ ಗುಂಪಲ್ಲಿ, ಅವ್ರು ಎಷ್ಟು ಜನ ಮಾಲೆ ಹಾಕ್ಕೊಂಡಿರ್ತಾರೆ, ಅವರು ಪ್ರತಿಯೊಬ್ಬರು ಅವ್ರವ್ರ ಮನೆ ಹತ್ರ ಹೋಗಿ ಈ ರೀತಿ ಕಲ್ಲಿಗೆ ಪೂಜೆನ ಮಾಡ್ತಾರೆ. ಆ್ಯಂಡ್ ಅವ್ರು ಹೋಗೋ ದಿನವೂ ಅಷ್ಟೇ, ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರು ಹೊರಡೋ ಟೈಮಲ್ಲೂ ಅಷ್ಟೇ, ಅಲ್ಲಿ ಕಟ್ಟಿರುವಂತಹ ಮಂಟಪ ನಾನು ಫಸ್ಟೇ ಏನು ತೋರಿಸ್ದೆ ಅಲ್ವಾ, ಆ ಮಂಟಪದ ಎದುರುಗಡೆ ಒಂದು ಇದೇ ರೀತಿಯಾಗಿರುವಂತಹ ಒಂದು ಕಲ್ಲನ್ನು, ಅಲ್ಲೇ ಇರೋ ಯಾವುದೋ ಒಂದು ಕಲ್ಲನ್ನು ತೊಗೊಂಬಂದು ಅವರು ಅಲ್ಲಿ ಇಟ್ಬಿಟ್ಟು ಸೇಮ್ ಇದೇ ರೀತಿ ಅಲ್ಲೂ ಕೂಡ ಪೂಜೆನ ಮಾಡಿ ಅದಾದಮೇಲೆ ಅವರು ಹೊರಡೋ ಅಂಥದ್ದು. ಯಾಕೆ ಅಂತಂದರೆ ಇದು ಹೊರಡೋಕ್ಕೂ ಮೊದಲು ಅವರು ಏನೇನೆಲ್ಲ ಬೇಕು ಪ್ರತಿಯೊಂದೂ ಅವ್ರು ಎತ್ತಿಟ್ಕೋಬೇಕಾಗತ್ತೆ. ಯಾಕಂತಂದರೆ ಒಂದು ಸಲ ಈ ಕಲ್ಲಿಗೆ ಅವರು ಪೂಜೆನ ಮಾಡಿ ಹೊರಟ ಮೇಲೆ ಕಲ್ಲಲ್ಲಿ ಕಲ್ಲಿಗೆ ಕಾಯಿ ಹೊಡೆದು ಅವರು ಹೊರಟ ಮೇಲೆ ಈ ಕಡೆ ಮನೆ ಕಡೆ ತಿರುಗಿ ನೋಡಬಾರ್ದು ಅನ್ನೋದು ಒಂದು ಅವರ ಒಂದು ನಂಬಿಕೆ. ಸೊ ಹಂಗಾಗಿ ಒಂದು ಸಲ ಕಾಯಿನ ಕಲ್ಲಿಗೆ ಹೊಡೆದ್ರು ಅಂತ ಅಂದರೆ ಹಿಂದೆ ತಿರುಗಿ ನೋಡೋ ಹಾಗಿಲ್ಲ, ಹಾಗೆ ಮತ್ತೆ ಮನೆ ಕಡೆ ಬರೋ ಹಾಗಿಲ್ಲ.
ಸೊ ಅವರು ಆ ಶಬರಿಮಲೆಗೆ ಹೋಗಿ ರಿಟರ್ನ್ ಬರೋವರೆಗೂ ಅವರು ಮನೆ ಕಡೆ ಬರೋ ಹಾಗಿಲ್ಲ. ಹಾಗಾಗಿ ಹಿಂದಿನ ದಿನ ರಾತ್ರಿ ಬಂದುಬಿಟ್ಟು ಈ ರೀತಿಯಾಗಿ ಕಲ್ಲಿಗೆ ಪೂಜೆನ ಮಾಡಿ, ಸಾರಿ ಕರೆಂಟ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಬೆಳಕು ಕಡಿಮೆ ಇದೆ. ನಾನು ನಿಮಗೆ ತೋರಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಪರವಾಗಿಲ್ಲ ಅಂತ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನೇ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಎಲ್ಲನೂ. ಇವ್ರು ಇವಾಗ ಕರ್ಪೂರ ಎಲ್ಲ ಬೆಳಗಿದ್ದಾದಮೇಲೆ ಪೂಜೆಗಳನ್ನ ಮಾಡಿದ್ದಾದಮೇಲೆ ಇವರು ಹೊರಡ್ತಾರೆ. ಹೊರಡೋ ಟೈಮಲ್ಲಿ ಅಷ್ಟೇ ಅವರು ತಿರುಗಿ ನೋಡಬಾರ್ದು. ಅವರು ಈ ಕಲ್ಲನ್ನು ನಾವೇನು ಮಾಡ್ತೀವಿ ಅಂತ ಅಂದರೆ ಯಾವುದಾದ್ರೂ ಒಂದು ಜಾಗದಲ್ಲಿ ಇಟ್ಬಿಟ್ಟು ಅವರು ಬರೋವರೆಗೂ ಆ ಕಲ್ಲಿಗೆ ದೀಪನ ಅಂಟಿಸ್ಬೇಕಾಗತ್ತೆ. ಆ ದೀಪ ಆರಬಾರ್ದು. ಸೊ ಅಲ್ಲಿವರೆಗೂ ಆ ದೀಪನ ನೋಡ್ಕೋಬೇಕಾಗತ್ತೆ. ಪ್ರತಿದಿನ ಸಂಜೆ ಆ ದೀಪಕ್ಕೆ ಆ ಎಣ್ಣೆನ ಹಾಕಿ ದೀಪನ ಹಚ್ಚಿದ್ದಾದಮೇಲೆ ಅದನ್ನು ಜೋಪಾನವಾಗಿ ನೋಡ್ಕೊಳ್ಳೋ ಅಂಥದ್ದು ಮನೇಲಿರೋರ ಜವಾಬ್ದಾರಿಯಾಗಿರುತ್ತೆ. ಅದಕ್ಕೆ ನಮ್ಮಪ್ಪ ನೋಡಿ ಅವ್ರ ಮೊಮ್ಮಗಳನ್ನ ಮಾತಾಡ್ಸ್ಕೊಂಡು ಹೋಗ್ತಿದ್ದಾರೆ. ಯಾಕೆಂದರೆ ಒಂದು ಸಲ ಕಾಯಿ ಒಡೆದ್ಮೇಲೆ ಅವರು ಹಿಂದೆ ತಿರುಗಿ ನೋಡೋ ಹಾಗಿಲ್ಲ. ಹಾಗಾಗಿ ಇವಾಗ ಪೂಜೆನೆಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದಾರೆ. ಸೊ ಇದು ಹೊರಟಿದ್ದಾದಮೇಲೆ ನೆಕ್ಸ್ಟ್ ಡೇ ಏನೆಲ್ಲ ಪೂಜೆಗಳಾಗತ್ತೆ ಅನ್ನೋದನ್ನು ಅಲ್ಲಿ ಅವ್ರು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ತಿರುಗಿ ಯಾರನ್ನೂ ನೋಡಲ್ಲ ಅವರು, ಸೀದಾ ಹೊರಟ್ಬಿಡ್ತಾರೆ. ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಬೆಳಗ್ಗೆ ಇದು ಪೂಜೆ ನಡೀತಾ ಇದೆ. ಸೊ ಇದೂ ಅಷ್ಟೇ, ಇಲ್ಲಿ ಇವಾಗ ಏನು ಮಾಡ್ತಾರೆ ಅಂತ ಅಂದರೆ ತುಪ್ಪದ ಕಾಯಿ ತುಂಬಿಸೋದು ಅಂದ್ಬಿಟ್ಟು ಮಾಡ್ತಾರೆ. ತುಪ್ಪದ ಕಾಯಿನ ಯಾಕೆ ತುಂಬಿಸ್ತಾರೆ ಅಂತ ಅಂದರೆ, ತುಪ್ಪದ ಕಾಯಿನ ನಾವು ಅಂದರೆ ಆ ಕಾಯಿ ಒಳಗಡೆ ತುಪ್ಪನ ಹಾಕ್ತೀವಲ್ವ, ಆವಾಗ ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿ ಏನಾದರೂ ದೇವ್ರ ಹತ್ರ ಕೇಳ್ಕೋಬೇಕು ಅನ್ನೋದಾಗಲಿ ಅಥವಾ ಏನಾದರೂ ಹೇಳ್ಕೋಬೇಕು ಅಂತ ಇದ್ದರೆ ಆ ತುಪ್ಪದ ಕಾಯಿನ ತುಂಬಿಸ್ತಾ ತುಂಬಿಸ್ತಾ ನಾವು ಹೇಳ್ಕೋಬೇಕು. ಹಾಗೆ ಅವರು ತಲೆ ಮೇಲೆ ಕಟ್ಟಿರ್ತಾರಲ್ವ ಕಟ್ಟು, ಅದರಲ್ಲಿ ನಮ್ಮ ಮನೆಯ ಎಲ್ಲರೂ ಅಷ್ಟೇ, ಯಾರು ಮಾಲೆ ಹಾಕಿರ್ತಾರೆ ಅವ್ರ ಮನೆಯ ಪ್ರತಿಯೊಬ್ಬರು ಕೈಯಿಂದನೂ ಅಕ್ಕಿನ ಹಾಕಿರ್ತೀವಿ ಅದರೊಳಗಡೆ. ಆ ಅಕ್ಕಿನೇ ಅವರು ಅಲ್ಲಿ ಶಬರಿಮಲೆಗೆ ತೊಗೊಂಡು ಹೋಗುವಂಥದ್ದು. ಅದನ್ನು ಅವರು ಎಲ್ಲೂ ಕೆಳಗಡೆ ಇಳಿಸೋ ಹಾಗಿಲ್ಲ, ಮಲ್ಗೋವಾಗ ಬಿಟ್ಟು ಬಾಕಿ ಟೈಮಲ್ಲಿ ಅವರು ಕೆಳಗೆ ಇಳಿಸೋ ಹಾಗಿಲ್ಲ. ಹಾಗಾಗಿ ಅಕ್ಕಿನ ನಾವು ಅದರೊಳಗಡೆ ಹಾಕುವಂಥದ್ದು, ನಾವು ಹಾಕಿರೋ ಅಕ್ಕಿನೇ ಅಲ್ಲಿಗೆ ಹೋಗುವಂಥದ್ದು. ತುಪ್ಪದ ಕಾಯಿ ಮತ್ತು ಅಕ್ಕಿ ಎರಡೂ ಕೂಡ ಶಬರಿಮಲೆಗೆ ಹೋಗುತ್ತೆ, ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನಕ್ಕೆ ಹೋಗುತ್ತೆ. ಇವಾಗ ನೋಡಿ, ನಾನು ನಿಮ್ಗೆ ಹೇಳಿದೆ ಅಲ್ವಾ ಕಲ್ಲಿಡ್ತಾರೆ ಅಂತ. ನೋಡಿ, ಮಂಟಪದ ಎದುರುಗಡೆ ಒಂದು ಮಂಟಪನ ಮಾಡೋದಕ್ಕೆ, ಈ ಮಂಟಪ ಮಾಡೋದಕ್ಕೆ ಇವರು ಎರಡು ದಿನ ತೊಗೊಂಡಿದ್ದಾರೆ. ಅಂದರೆ ಅದನ್ನು ಫುಲ್ಲು ಕಂಪ್ಲೀಟಾಗಿ ಏನು ಈ ಬಾಳೆದು ಬಾಳೆಕಂಬ ಏನು ಬರುತ್ತೆ ಅಲ್ವಾ, ಬಾಳೆ ಗಿಡ, ಸೊ ಆ ಬಾಳೆ ಗಿಡದ ದಿಂಡಿನಿಂದ ಮಾಡಿರುವಂತಹ ಕಂಪ್ಲೀಟ್ ಮಂಟಪ ಅದು. ಅದಕ್ಕೆ ಬೇರೆ ಯಾವುದೇ ರೀತಿ ಮೊಳೆ ಆಗಲಿ ಅದಾಗಲಿ ಇದಾಗಲಿ ಹೊಡೆಯೋ ಹಾಗಿಲ್ಲ. ಆ ಬಾಳೆ ದಿಂಡನ್ನೇ ಬಳಸ್ಕೊಂಡು ಮಂಟಪನ ಮಾಡಬೇಕಾಗತ್ತೆ. ತುಂಬ ನೀಟಾಗಿ ಚೆನ್ನಾಗಿ ಮಾಡಿದರು. ಕಿಟಕಿಯಿಂದ ಹಿಡಿದು ಆ ಮಂಟಪಕ್ಕೆ ಮೆಟ್ಲುಗಳಾಗಿರ್ಬೋದು ಪ್ರತಿಯೊಂದನ್ನು ನೀಟಾಗಿ ಮಾಡಿದರು. ಇವಾಗ ಒಬ್ಬೊಬ್ಬರೇ ಪೂಜೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅವ್ರ ಸೈಡಲ್ಲಿ ಇರೋವಂಥದ್ದು ಇರುಮುಡಿ ಕಟ್ಟಿರುವಂಥದ್ದು. ನಾನು ಮೊದಲೇ ಹೇಳ್ದಾಗೆ ತುಪ್ಪದ ಕಾಯಿ ಹಾಗೆ ಅಕ್ಕಿನ ಮನೆಯವರೆಲ್ಲ ಸೇರಿಸಿ ಹಾಕಿರುವಂತಹ ಇರುಮುಡಿ ಅದು, ತಲೆ ಮೇಲೆ ಹೊತ್ತಿರ್ತಾರಲ್ವ ಅದೇ ಅದು. ಸೊ ಇವಾಗ ನೋಡಿ ಕಲ್ಲು, ಅಂದರೆ ಆ ಕಲ್ಲು ನಮ್ಮನ್ನು ಕಾಯಲಿ, ಏನು ಅಪಾಯ ಆಗದೇ ಇರಲಿ ಅಂದ್ಬಿಟ್ಟು ಅಯ್ಯಪ್ಪ ಸ್ವಾಮಿದು ಫೋಟೋ ಮುಂದೆನೇ ಆ ಕಲ್ಲನ್ನ ಇಟ್ಟು ಕೂಡ ಅವರು ಪೂಜೆಗಳನ್ನ ಮಾಡ್ತಾರೆ. ಇವಾಗ ಅವರು ಹೊರಡೋ ಅಂಥ ಟೈಮ್ ಆಗಿದೆ. ನಾನು ತುಂಬ ವೀಡಿಯೋ ಲೆಂತಿ ಆಗತ್ತೆ ಅಂದ್ಬಿಟ್ಟು ನಾನು ಅಲ್ಲಲ್ಲಲ್ಲಲ್ಲಿ ಒಂದೊಂದು ಸ್ವಲ್ಪ ಸ್ವಲ್ಪ ವೀಡಿಯೋನ ತೊಗೊಂಡು ವೀಡಿಯೋನ ಮಾಡಿದ್ದೀನಿ. ಆ್ಯಂಡ್ ಇವರು ಲಾಸ್ಟಲ್ಲಿ ಹೇಳುವಂಥ ಮಂತ್ರಗಳು ಅದೆಲ್ಲನೂ ನಾನು ನಿಮಗೆ ಕೇಳಿಸ್ತೀನಿ, ಯಾವ ರೀತಿಯಾಗಿ ಹೇಳ್ತಾರೆ ಏನು ಅಂತ ಅನ್ನೋದನ್ನು ಕಂಪ್ಲೀಟಾಗಿ ನಾನು ತೋರಿಸ್ಕೊಡ್ತೀನಿ. ಆ್ಯಂಡ್ ನೋಡಿ ಇವಾಗ ಇವರು ದೇವ್ರ ಹತ್ರ ಎಲ್ಲರೂ ಅವರು ಅವರು ಡೈಲಿ ಹೇಳೋ ಅಂಥ ಒಂದು ಮಂತ್ರನ ಹೇಳ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ಅಲ್ಲಿಟ್ಟಿರುವಂತಹ ಕಲ್ಲಿಗೆ ಅವರು ಪೂಜೆನ ಮಾಡಿ ಕರ್ಪೂರನ ಹಚ್ಚಿ ಅದಾದಮೇಲೆ ಅವರು ಅಲ್ಲಿ ಕಾಯಿನ ಒಡೆದ್ಬಿಟ್ಟು ಮತ್ತೆ ತಿರುಗಿ ನೋಡ್ದಿರೋ ಹಂಗೆ ಹೋಗ್ತಾರೆ. ಯಾಕಂತಂದರೆ ಒಂದು ಸಲ ಕಾಯಿನ ಕಲ್ಲಿಗೆ ಒಡೆದ ಮೇಲೆ ತಿರುಗಿ ಯಾರ ಮುಖನೂ ನೋಡಬಾರ್ದು, ಅದಕ್ಕೋಸ್ಕರನೇ ಅವರು ಹಾಗೆ ಹೊರಡೋದು. ಸೊ ಈ ಕಲ್ಲು ಅವ್ರು ಬರೋವರೆಗೂ ಅಷ್ಟೇ ಅಲ್ಲಿ ಅವರು ಮಾಡ್ಕೊಂಡಿರುವಂಥ ಶೆಡ್ಡು ನಿಮಗೆ ಕಾಣಿಸ್ತಾ ಇರ್ಬೋದು. ಆ ಶೆಡ್ಡಲ್ಲಿ ಯಾರನ್ನಾದರೂ ಒಬ್ಬರನ್ನ ಉಳಿಯೋದಕ್ಕೆ ಬಿಟ್ಟು ಹೋಗ್ತಾರೆ. ಪ್ರತಿದಿನ ಅವರು ಅಲ್ಲಿ ಆ ಕಲ್ಲಿಗೆ ದೀಪನ ಹಚ್ಚಬೇಕಾಗತ್ತೆ. ಹಾಗೆ ಈ ಮಂಟಪದ ಸುತ್ತ ಮ್ಯಾಟ್ನ ಕಟ್ತಾರೆ. ಯಾಕಂತಂದರೆ ಯಾವುದೇ ರೀತಿ ಹಸುಗಳಾಗಿರ್ಬೋದು, ನಾಯಿಗಳಾಗಿರ್ಬೋದು ಅದ್ರ ಒಳಗಡೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸುತ್ತ ಮ್ಯಾಟ್ ಕೂಡ ಕಟ್ತಾರೆ. ಲಾಸ್ಟಲ್ಲಿ ಇವರೆಲ್ಲ ಹೊರಟ ಮೇಲೆ ನಾವು ಅಲ್ಲಿ ಇದ್ದು ಮ್ಯಾಟೆಲ್ಲ ಕಟ್ಟಿ ಮತ್ತು ಅಲ್ಲಿ ಉಳಿಯೋದಕ್ಕೆ ಯಾರಿಗಾದ್ರೂ ಒಂದಿಬ್ಬರಿಗೆ ವ್ಯವಸ್ಥೆ ಎಲ್ಲ ಮಾಡಿಬಿಟ್ಟು ನಾವು ಬಂದಿದ್ದು. ಸೊ ಇವಾಗ ನೋಡಿ ದೇವ್ರಿಗೆ ಆರತಿ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಇರ್ಮುಡಿಗೂ ಅಷ್ಟೇ ಆರತಿನ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇವರು ತುಂಬ ಜನ ಇದ್ದರು, ಒಂದು ಹತ್ತು ಜನ ಏನೋ ಇದ್ದರು, ಮಾಲೆ ಹಾಕಿದ್ರು. ಬಟ್ ನಮ್ಮೂರಲ್ಲಿ ಒಂದು ಸಾವಾಗಿದ್ದ ಕಾರಣಕ್ಕಾಗಿ ಅವರ ರಿಲೇಟಿವ್ ಆಗಿರೋದ್ರಿಂದ ಅವರೊಂದು ಆರು ಜನ ಮಾಲೆನ ಬಿಚ್ಚಬೇಕಾಗಿ ಬಂತು. ನಾ ಇವ್ರಿಷ್ಟು ಜನ ನಾವು ಮಾಲೆ ಬಿಚ್ಚಲ್ಲ ಅಂದರು. ಹಾಗಾಗಿ ನಾಲ್ಕು ಜನ ಉಳ್ಕೊಂಡಿದ್ದಾರೆ ಲಾಸ್ಟಲ್ಲಿ. ತುಂಬ ಜನ ಇದ್ದರು, ಬಟ್ ಇವ್ರು ಹೋಗೋದಕ್ಕೆ ಒಂದು ಮೂರು ನಾಲ್ಕು ದಿನ ಇದೆ ಅನ್ಬೇಕಾದ್ರೆ ಸಾವಾಯಿತು ಊರಲ್ಲಿ. ಹಾಗಾಗಿ ಇವ್ರು ಮಾಲೆನ ಬಿಚ್ಚಲಿಲ್ಲ, ಅವ್ರು ಅಷ್ಟು ಜನ ಮಾಲೆನ ಬಿಚ್ಚಿದ್ರು. ಯಾಕಂತಂದರೆ ಅವ್ರು ತುಂಬ ಹತ್ತಿರದ ರಿಲೇಟಿವ್ಸ್ ಆಗಿರೋದ್ರಿಂದ ಅವರು ಮಾಲೆನ ತೆಗಿಬೇಕಾಗಿ ಬಂತು ಅಷ್ಟೇ. ಸೊ ಇವಾಗ ಫೈನಲ್ಲಾಗಿ ಇದು ತುಪ್ಪದ ಕಾಯೆಲ್ಲ ತುಂಬಿಸಿದಾದಮೇಲೆ ಅಕ್ಕಿ ಕೂಡ ಹಾಕಿದ್ದಾದಮೇಲೆ ಇದು ಲಾಸ್ಟಲ್ಲಿ ಮಾಡುವಂತಹ ಪೂಜೆ. ಇದು ಹೊರಡೋ ಟೈಮಲ್ಲಿ ನೋಡಿ ಇವಾಗ ಒಬ್ಬೊಬ್ಬರೇ ಅದನ್ನು ತಲೆ ಮೇಲೆ ಇಟ್ಕೊಂಡಿದ್ದಾಗಿದೆ. ಅವರವರೇ ಇಟ್ಕೊಳ್ಳೋಂಗಿಲ್ಲ, ಬೇರೆಯವ್ರು ಇಟ್ಕೊಡ್ತಾರೆ. ಈ ರೀತಿ ಮಂಟಪದ ಸುತ್ತ ಮೂರು ರೌಂಡನ್ನು ಹಾಕಿದ್ದಾದಮೇಲೆ ಒಬ್ಬೊಬ್ಬರೇ ಬಂದು ಅವರು ಒಡೆಯೋವರೆಗೂ ಆ ಕರ್ಪೂರ ಆರಬಾರ್ದು. ಹಾಗಾಗಿ ಒಬ್ಬೊಬ್ಬರೇ ಬಂದು ಅಲ್ಲಿ ನೋಡಿ ಈ ರೀತಿಯಾಗಿ ರೌಂಡ್ಗಳನ್ನ ಅಂದರೆ ಅದ್ರ ಸುತ್ತ ಪ್ರದಕ್ಷಿಣೆನ ಹಾಕ್ಕೊಂಡು ಮೂರು ಸುತ್ತು ಬರಬೇಕಾಗತ್ತೆ ಅವರು. ಮೂರು ಸುತ್ತು ಬಂದಾದಮೇಲೆ ಕಾಯಿ ಹೊಡಿಬೇಕಾಗತ್ತೆ. ಅನ್ಫಾರ್ಚುನೇಟ್ಲಿ ಎರಡು ಜನರು ಕಾಯಿ ಹೊಡಿಲಿಲ್ಲ, ಇಬ್ರದ್ದು ಮಾತ್ರ ಹೊಡೀತು. ನಮ್ಮ ಅಪ್ಪಂದು ಮತ್ತು ಇನ್ನೊಬ್ರು ಅಣ್ಣ ಶರತ್ ಅಂತ ಅಂದ್ಬಿಟ್ಟು ಅವರಿಬ್ರದ್ದು ಮಾತ್ರನೇ ಕಾಯಿ ಹೊಡೀತು. ಇನ್ನು ಉಳ್ದಂಥ ಇಬ್ರದ್ದು ಕಾಯಿ ಒಡಿಲಿಲ್ಲ, ಬಟ್ ಮತ್ತೆ ಅದನ್ನು ಒಡೆಸಿದ್ರು. ಯಾಕಂತಂದರೆ ಕಾಯಿ ಒಂದು ಸಲ ಒಡಿಲಿಲ್ಲ ಅಂದರೆ ಮತ್ತೆ ಒಡಿಬೋದು, ಅದೇನು ತೊಂದರೆ ಇಲ್ಲ. ಹಾಗಾಗಿ ನೋಡಿ ಇವರಿಬ್ಬರು ಒಡೆದ್ಬಿಟ್ಟು ಹೋಗ್ತಾರೆ, ಇವ್ರದ್ದು ಮಾತ್ರನೇ ಕಾಯಿ ಒಡೆಯಲ್ಲ. ನೋಡಿ ನೀವು, ನಿಮ್ಗೆ ಗೊತ್ತಾಗತ್ತೆ. ನೋಡಿ ಕಾಯಿ ಒಡೆಯಲ್ಲ, ಎರಡು ಇಬ್ರದ್ದು ಹೊಡಿಲಿಲ್ಲ ಕಾಯಿ.
ಓ
ಬಟ್ ಅವ್ರು ಹೋಗ್ತಾ ಇದ್ರು ಬೇಡ ಕಾಯಿ ಒಡೆಯೋದು ಅಂತ. ಆದರೂ ಅಲ್ಲಿರೋವಂಥವ್ರು ದೊಡ್ಡವರು ಹೇಳಿ ಇಲ್ಲ ಒಡಿಬೇಕು ಅದು ಕಾಯಿ ಅಂತ ಅಂದ್ಬಿಟ್ಟು ಒಡಿಸ್ತಾ ಇದ್ದಾರೆ.
ಓ
ಸೊ ಇದು ತುಂಬಾ ಮುಖ್ಯ, ಯಾಕಂತಂದರೆ ಕಾಯಿ ಒಡಿಲೇಬೇಕು, ಕಾಯಿ ಹೊಡಿದಿರ ಹೋಗೋ ಹಾಗಿಲ್ಲ.
ಹೋಯ್ತಾ ಹುಡ್ಗನ್ ಕಾಲು.
ಹಾಗಾಗಿ ಇವಾಗ ಅದ್ರ ಸುತ್ತ ಬಂದಿದ್ದಾಯಿತು, ಇಷ್ಟೇ ಆಯಿತು. ಪೂಜೆ ಆದಮೇಲೆ ಅವ್ರ ಪಾಡಿಗೆ ಅವ್ರು ಹೊರಟರು, ನಾವು ಕೂಡ ಮನೆ ಕಡೆಗೆ ಬಂದ್ವಿ. ನೋಡಿ ಈ ಕಲ್ಲು ರೋಡಲ್ಲಿ ನಾನು ಹೀಲ್ಸ್ ಹಾಕೊಂಡು ನಡಿಯೋಕ್ಕಾಗ್ದಿರ ಬರೀ ಕಾಲಲ್ಲಿ ನಡೀತಾ ಇದ್ದೀನಿ. ಫುಲ್ಲು ಒಂದು ದಿನ ಅಂದರೆ ಇದು ನಡ್ಕೊಂಡು ಹೋಗಿದ್ರಿಂದ ಕಾಲು ಫುಲ್ ಕಂಪ್ಲೀಟಾಗಿ ಊದೋಗಿತ್ತು ನನ್ನ ಕಾಲು. ಎರಡು ದಿನ ಎದ್ದೊಳೋಕ್ಕೆ ಆಗಿಲ್ಲ, ಯಾಕಂತಂದರೆ ಒಂದು ಸಲನೂ ಬರೀ ಕಾಲಲ್ಲಿ ನಡೆದಿದ್ದಿಲ್ಲ ಈ ರೀತಿ ಕಲ್ಲು ರೋಡಲ್ಲಿ. ಇದು ನಮ್ಮ ಊರಿನ ರೋಡಿನ ವ್ಯವಸ್ಥೆ. ಇದ್ರ ಬಗ್ಗೆ ನಿಮಗೆ ಹೇಳಬೇಕಿತ್ತು, ಹಾಗಾಗಿ ವಿಡಿಯೋ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.